ನಂಬೇರು ಬೊಕ ನಮ್ಮನ ಪ್ರೀತಿಯರ.
ಅಂದೆ ತುಲೆ ಏತ್ ಬಸಳೆ ಉಂಡು ಒಂದು. ಅಲ್ಲ ಒಂದು ಪೂತದಾಯಿ ಕೊನ ರೆಡಿ ಮಲ್ತಿತ್ತವಳು. ಒಂದು ಬಸಳೆ ದಾಟಿ ಬಸಳೆ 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 ಮಲ್ಲ ಫ್ರೆಂಡ್ ನಾಕ್ಲೆ ಪೂರ ಪತ್ತಪಾರ ರೆಡಿ ಮಲ್ತೊಂದುಲ್ಲೋಲು.
ಮಡಿಕಿ ಮಡಿಕಿ ಪ್ರೇಮಕ್ಕಾಗ ಸುನೀತಕ್ಕಾಗ
ಪ್ರೇಮಕ್ಕಾಗ.
ಇರ್ತು ನಂಗೆ.
ಪೂನ Maharashtra. Hi hello welcome back my YouTube channel. ಯಾರೆಲ್ಲ ಹೊಸಬ್ರನ್ನೇ ವಿಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಹಾಕುವ ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತಂತೂ ಸಿಕ್ಕಾಪಟ್ಟೆ ಬ್ಯುಸಿ, ಏನಂತೇಳಿ ಹೇಳ್ತೀನಿ. ಗುಡ್ ಮಾರ್ನಿಂಗ್ ಬನ್ನಿ. ಇಲ್ಲ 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 ಅಮ್ಮ ಅಂಗಿ ಪಾಡೋಡತ್ತಮ್ಮ. ಹಾಯ್ ಹಾಯ್ ಹಾಯ್. ನೀರು ದೋಸೆ ಮಾಡ ಬನ್ನಿ. ನೀರು ದೋಸೆ ನೀರು
ಪ್ಲೇಟ್ ಬತ್ತಲ್ಲ ರಾಧಿಕಾ.
ನೀರು ದೋಸೆ. ಇದು ನೀರು ದೋಸೆ ನೋಡಿ. ಇವತ್ತು ಆಯಿತು, ನೀರು ದೋಸೆ ಮಾಡ್ತಾ ಇದ್ದಾರೆ ಅಮ್ಮ. ನೀರು ದೋಸೆ ಮಾಡಿ ಅವರಿಗೆ ಬಸ್ಸಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ನೀರು ದೋಸೆ ಮಾಡಿ ಕೊಟ್ಟಿದ್ದು, ಅದೇ ಚೆನ್ನಾಗಿರುತ್ತೆ. ಹೊರಗಡೆದು ತಿಂದರೆ ಹೊಟ್ಟೆ ಅಷ್ಟೊಂದು ಚೆನ್ನಾಗಿರಲ್ಲ. ಕಡಿಮೆ ಆಗಿದೆ. ದೋಸೆಗೆ ಉಪ್ಪು ಇಲ್ಲ, ಉಪ್ಪು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇವಾಗ 10-12 ಗಂಟೆದು ಬಸ್ ಅವರಿಗೆ. ಬ್ಯಾಗೆಲ್ಲ ರೆಡಿಯಾಗಿದೆ, ಇನ್ನು ಹೊರಡೋದು. ನಾನು ಸ್ವಲ್ಪ ಅವ್ರನ್ನ ಬಿಟ್ಟು ಬರೋಕ್ಕೆ ಹೊರಡಬೇಕು, ರೆಡಿ ಆಗಬೇಕು. ಬನ್ನಿ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡ, ಓಕೆನಾ? ರೆಡಿ ಆಗಬೇಕು ಇನ್ನು, ಇನ್ನು ರೆಡಿ ಆಗಿಬಿಟ್ಟು ಹೋಗಬೇಕು. ತುಲೆ ಬಸಳೆ ತುಲೆ.
ಕಟ್ಟು ಬಂತು ಕೊರ್ಲೆ ಬಲ್ಲು ಆತುತ ಈತುತ.
ಬಸಳೆ ಕಟ್ರೆ ಬಲ್ಲಿಜ್ಜಿಗೆ.
ಕತ್ತರ್ಗೆ.
ಒಂದು ಪೂನಾ ಕನಾರ.
ಪೂನಾಡ್ ಮಾರ್ರೆ.
ಪೂನಾಡ.
ಅಯ್ಯೋ.
ಪೂನಾ.
ಮಾರ್ರಂದು ಪನೊಡ್ಚಿ ಪೊಕ್ಕಡೆ ದುಡ್ಡು ಮಲ್ಪೇರು.
ಪೂನಾಡ್ ಮಾರ್ರ.
ದುಡ್ಡು
ಕಟ್ಟಗ್ ಯಾವೇನ್ ಸತ್ಯ ನಂಬುವೆರಮ್ಮ.
ನಂಬೇರು ಬೊಕ ನಮ್ಮನ ಪ್ರೀತಿಯರ.
ಅಂದೆ ತುಲೆ ಏತ್ ಬಸಳೆ ಉಂಡು ಒಂದು.
ನಮ್ಮನ.
ಅಲ್ಲ, ಒಂದು ಪೂತದಾಯಿ ಕೊನಾರ ರೆಡಿ ಮಲ್ತಿತ್ತವಳು. ಒಂದು ಬಸಳೆದ ಅಟ್ಟಿ. ಬಸಳೆ ಬಸಳೆ ಬಸಳೆ. ಮಲ್ಲ ಫ್ರೆಂಡ್ ನಾಕ್ಲೆ ಪೂರ ಪತ್ತಪಾರ ರೆಡಿ ಮಲ್.
ಹೌದಾ, ಒಟ್ಟಿಗೆ ಕಟ್ಟೋಡ.
ಅಮ್ಮ ಕಟ್ಟೊಂದುಲ್ಲೆರ್ ತುಲೆ, ಬಸಳೆ ಕಟ್ಟುನು ಅಂಚ.
ಗೊತ್ತುಜ್ಜಿ.
ಐನೆಲ್ಲ ಗೋಣಿಡ್ ಪಾಡ್ನಾಗ ಅವು ಪೊಡಿ ಯಾರು ಬಲ್ಲಿ.
ಪೊಡಿ ಪೊಡಿ ಹಾಪುಂಡು.
ಅವು ಅಡೆ ಮುಟ್ಟ ಪೋದೆತ್ತನಾಗ ಬಸಳೆ ಆಪುಂಡ ಬಸಲ್ದ ಪಾಯಸ ಆಪುಂಡ ಗೊತ್ತಿಚ್ಚಿ.
ಪ್ರೇಮಕ್ಕಾಗ, ಸುನೀತಕ್ಕಾಗ.
ಪ್ರೇಮಕ್ಕಾಗ, ಸುನೀತ.
ಸುರೇಖಕ್ಕಾಗ, ಸುನೀತಕ್ಕಾಗ.
ಲೀಲಕ್ಕಾಗ.
ಪೂರ ಐತಿ ನಿನ್ನ ಪುದರ್.
ಆಂಡ ಕಟ್ಟದಾಂಡ ಏತ್ ಕಟ್ಟಾಂಡ?
ಸೋಕುರ ಕಟ್ಟಾಂಡ. ಬಜೀತಿನಿ ಅದೊಂಜಿ ಬುರ್ಕೊರು.
ಮೂಲು ಬ್ಯಾಗ್ ಪೋ ಪೂರ ರೆಡಿ ಆತಂಡು ತುಲೆ, ಏತ್ ಬ್ಯಾಗ್ ಉಂಡು. ನಾನು ಹೊರಡಿದೆ ಅವರೊಟ್ಟಿಗೆ, ಅವರನ್ನು ಬಿಟ್ಟು ಬರೋಕ್ಕೆ. ನೋಡಿ, ಲಗೇಜ್ ಇನ್ನೂ ಕಟ್ತಾ ಇದ್ದಾರೆ. ಆಯಿತು, ರೆಡಿ ಆದರು. ಇಲ್ಲೊಂದು ಬ್ಯಾಗ್ ಇದೆ, ಎಲ್ಲ ಬ್ಯಾಗ್ಗಳೇ. ಎಲ್ಲ ರೆಡಿಯಾಗಿ ನೋಡಿ ಇಲ್ಲಿ ಇದ್ದಾರಪ್ಪ. ಫೋಟೋ ಶೂಟಿಂಗ್ ಆಗ್ತಾ ಇದೆ. ಹೇಳಲಾರದ ಕವಿತೆಯಲು. ಬ್ಯಾಗ್ ಎಷ್ಟು ಬ್ಯಾಗ? ಎಷ್ಟು ಬ್ಯಾಗ್? 6 ಬ್ಯಾಗ್.
ರಡ್ಡು ಬೋಂಡ ಕಟ್ಟಪ್ಪ.
ಮೂಜಿ.
ಮೂಜಿ ಬೋಂಡ ಕಟ್ಟಾಣ.
ಅಮ್ಮು ಯಾವಾಗ ಬರ್ತೀಯಾ? ನಾನೇ ಬರ್ಪದಿ. ಹಾಂ, ಇನ್ಯಾವಾಗ ಬರ್ತೀಯ ಅಮ್ಮು?
ನೆಕ್ಸ್ಟ್ ವರ್ಷ.
ಹಾಂ?
ಚುಟ್ಟಿ.
ಹಾಂ.
ಚುಟ್ಟಿ.
ನೆಕ್ಸ್ಟ್ ಇಯರಾ?
ಹಾ, ನೆಕ್ಸ್ಟ್ ವರ್ಷ.
ನೆಕ್ಸ್ಟ್ ಇಯರ್ ಬೇಗ ಬಾಯ್ತಾ. ಹಾಂ, ಚುಟ್ಟಿ ಚುಟ್ಟಿಯಲ್ಲಿ. ಓಕೆ. ಅವು ಗಂಟು ಮೂರು. Ready ready ready.
ನಾಲ್ ಮೂಜಿ ಎದುರು ಪಾಡೋಣ, ಮೂಜಿ ಪಿರವನ್ನ ತಾ. ಅಮ್ಮ ಇರ್ತು ಊರ್ನಾಗೆ, ಇರ್ತು ಊರ್ನಾಗೆ.
ಇದಾಡಿಯಾ ಇದಾಡಿಯಾ.
ನೀರು ಕುಡ್ದು ಜಾಸ್ತಿಯೋ.
ಪಿದಾಡ್ಯಾ ಪಿದಾಡ್ಯಾ.
ಮಾಡ್ತೀನಿ.
ಅಲ್ಲ ಕುಲ್ಲುದ ಸರಿ ಮಲ್ತೋನಿ ಯಾನ ಪೋಪೆ ದುಬೈ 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 ಪೊಯ್ ದುಬೈ ಪೊಯ್ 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 ಹೊರಡಿದ್ರು ನಾವು ಹೋಗುವ.
ಈ ಸೈಡ್ ಕುಲ್ಲು ಅಕ್ಲೇನ್ ಮಧ್ಯ ಕುಲ್ಲವು.
ಹೋಗಿ ಬಿಟ್ಟು ಬರುವ, ಓಕೆನಾ? ಬಸ್ಗೆ ಕೂರಿಸ್ಕೊಟ್ಟು ಬರುವ.
ಮಧ್ಯ ಪಾಡಿ.
ಬನ್ನಿ ನನ್ನೊಟ್ಟಿಗೆ, ನೀವು ಕೂಡ ಬನ್ನಿ, ಓಕೆನಾ? ಪೊಯ್ ಪೊಯ್ ದುಬೈ ಪೊಯ್ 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 ದುಬೈ ಪೊಯ್. ಅರು ಕೊಲ್ಲದಿ ಅಜ್ಜಿ ಕೊಡು ಅರು.
ಶೋಭಾಂಚಿನ ಉಂಟಲ್ಲ ಕಪ್ಪ ಬರ್ತದೆ.
Ready ready ready. ಈಗ ನಾವು ಮೂಡಬಿದ್ರೆಯಲ್ಲಿದ್ದೇವೆ. ಮೂಡಬಿದ್ರೆಯಲ್ಲಿ ನೋಡಿ ಬಸ್ ಸ್ಟಾಪ್ ಹತ್ರ ಇದ್ದೇವೆ. ದೊಡ್ಡ ಬಸ್ ಸ್ಟಾಪ್ ಅಲ್ಲ, ಇಲ್ಲಿ ಎಲ್ಲ ಬಾಂಬೆದ್ದು ಬಸ್ ಎಲ್ಲ ಇಲ್ಲೇ ನಿಲ್ಲೋದು ನೋಡಿ, ಇಲ್ಲೇ ನಿಲ್ತಾ ನಿಲ್ತಾ ರೇಷ್ಮಾ ಮೂಡಬಿದ್ರೆಯಲ್ಲಿ. ಅದಕ್ಕೆ ನಾವು ಇಲ್ಲಿ ನಿಂತ್ಕೊಂಡಿದ್ದೇವೆ, ಕಾಯ್ತಾ ಇದ್ದೀವಿ, ಬಸ್ ಬಂದಿಲ್ಲ. ಇವರು ಇದ್ದಾರೆ. ಮಳೆ ಬರ್ತಾ ಉಂಟು, ಒಂದು ಕಡೆ ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇವರು ಕಾಯ್ತಾ ಇದ್ದಾರೆ, ಕೂತ್ಕೊಂಡಿದ್ದಾರೆ. ಮಳೆ ಬರ್ತಾ ಇದೆ ಅಲ್ವಾ, ಒಳಗಡೆ ಕೂತ್ಕೊಂಡಿದ್ದಾರೆ. ರೆಡಿ ಆಗ್ತಾ ಇದೆ, ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನಿಶ್ಮಿತಾ ಹೋಟೆಲ್ ಹತ್ರ ಇದ್ದೇವೆ ನೋಡಿ, ಅದು ನಿಶ್ಮಿತಾ ಹೋಟೆಲ್. ಇಲ್ಲಿ ಗಾಡಿ ನಿಲ್ಲಿಸುವಂಗಿಲ್ಲ. ಅಲ್ಲಿ ನಿಲ್ಲಿಸ್ಬೇಕು, ಅಲ್ಲಿ ಅಲ್ಲಿರುತ್ತೆ. ನೋಡ ಎಷ್ಟೊತ್ತಿಗೆ ಬರುತ್ತೆ ಅಂತೇಳಿ. 11:45ಕ್ಕೆ ಬರುತ್ತೆ ಅಂತೇಳಿ. ನಾವು ಸ್ವಲ್ಪ ಬೇಗ ಬಂದ್ವಿ, ಕಾಯ್ತಾ ಇದ್ವಿ ನೋಡಿ. ಮಳೆಯಲ್ಲಿ ನೆನೆತಾ ಇದ್ದೀನಿ, ಕೆಮ್ಮು ಬರದ್ದು ಬರ್ಬೋದು. ಅಲ್ಲಿ ನೋಡಿ ಆಳ್ವಾಸಿಗೆ ಹೋಗು ಬಸ್ಗಳಿದ್ದಾವೆ. ಸಿಕ್ಕಾಪಟ್ಟೆ ಮಳೆ, ತುಂಬ ಮಳೆ ಬರ್ತಾ ಇದೆ. ಓ ಬಸ್ ಹಾಗೆಯೇ ಇವಾಗ ಬಸ್ ಬಂದಿದೆ ನೋಡಿ. ಹಾಗೆಯೇ ಅಮ್ಮ ಇದ್ದು ಅಣ್ಣ ಬಂದು ಮಾತಾಡ್ತಾ ಇದ್ದರು. ಅವರು ಬಸ್ಸಲ್ಲೇ ಇದ್ರಲ್ವ, ಅಲ್ಲೇ ಸಿಕ್ಕಿದ್ರು. ಅವರು ಮಾತಾಡ್ತಾ ಇದ್ದರು. ಅವರು ಬಸ್ಸಿಗೆ ಬಿಡೋಕ್ಕೆ ಬಂದರು. ಸ್ವಲ್ಪ ಹೊತ್ತು ಅವರು ಇದ್ದರು. ಅವ್ರ ಹತ್ರ ಮಾತಾಡಿಕೊಂಡು ಲಗೇಜ್ ಇಡಬೇಕಲ್ವ, ಬಸ್ ಹಿಂದ್ಗಡೆ ಲಗೇಜ್ ಇಡೋದು. ಹಾಗೆಯೇ ಲಗೇಜನ್ನು ತೆಗೆದು ತೆಗೆದು ಇಡ್ತಾ ಇದ್ವಿ. ಲಗೇಜ್ ತುಂಬ ಇತ್ತು, ಅದನ್ನು ಇಡಬೇಕು ಅಂತೇಳಿ ನೋಡ್ತಾ ಇದ್ವಿ. ಸೈಡಲ್ಲಿ ಸೈಡಲ್ಲಿ ಇಡೋಕ್ಕಾಗಲ್ಲ, ಹಿಂದ್ಗಡೆ ಇಡ್ತಾರೆ. ಇಲ್ಲಿ ಇಡಬೇಕು ಅಂತ ಯೋಚನೆ ಮಾಡ್ತಾ ಇದ್ವಿ. ಇಲ್ಲಿ ಇಡೋಕ್ಕಾಗಲ್ಲ, ಹಿಂದ್ಗಡೆ ಇಟ್ಟರು. ನೋಡಿ ಎಷ್ಟು ಲಗೇಜನ್ನು ಇಡಬೇಕು. ಹಾಗೆಯೇ ಬಸ್ಸಿನ ಒಳಗಡೆ ಹೋದೆ ನಾನು, ಯಾವ ಥರ ಇದೆ ಅಂತೇಳಿ.
ಸೀಟ್ ನಂಬರ್
ಬಸ್ಸಿನ ಒಳಗಡೆ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ.
ಯಾ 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 ಯಾ.
ಮೂಡಬಿದ್ರೆ ಟು ಪುಣೆ ಮುಂಬೈ. ಅಣ್ಣ ಮಾತಾಡ್ತಾ ಇದ್ರು ಮಕ್ಕಳೊಟ್ಟಿಗೆ.
ಏಯ್ ಏಯ್.
ಅಮ್ಮ ಒಟ್ಟಿಗೆ. ಅವಳಿಗೆ ಅಣ್ಣ ಅಂದರೆ ತುಂಬ ಇಷ್ಟ. ಅಣ್ಣನವರಂದ್ರೆ
ಜೆಪ್ಪುಲಿ ನಟ್ಟು ಒಂಜಿ ಸೀಟಲ್ಲಿ ಉದ್ದುಂಡತ.
ಅಣ್ಣ ಅಂದರೆ ಆಯಿತು, ತುಂಬ ಖುಷಿ ಆಯಿತು ಅವರು ಬಂದಿದ್ದು. ಹಾಗೆಯೇ ನಾವು ಮಾತಾಡ್ತಾ ಇದ್ವಿ. ಮಾತಾಡ್ತಾ ಮಾತಾಡೋದನ್ನು ಮ್ಯೂಟ್ ಮಾಡಿದ್ದೆ. ಮ್ಯೂಟ್ ಮಾಡಿದೆ, ನಾನು ವಾಯ್ಸ್ ಕೊಟ್ಟೆ. ನೋಡಿ, ಸಿಂಗಲ್ ಸೀಟ್ ಮಾಡಿದ್ದು. ಸಿಂಗಲ್ ಸೀಟ್ ಅಂದರೆ ಮಕ್ಕಳಲ್ವ, ಮತ್ತು ಅವಳಲ್ವಾ, ಹೇಗೋ ಅಡ್ಜಸ್ಟ್ ಮಾಡಿ ಹೋಗೋಕ್ಕಾಗತ್ತೆ. ಸೀಟು ಸಿಗಲ್ಲ ಇವಾಗ, ಸಿಂಗಲ್ ಸೀಟ್ ಸಿಕ್ಕಿದೆ, ಅದಕ್ಕೋಸ್ಕರ ಸಿಂಗಲ್ ಸೀಟಲ್ಲಿ ಹೋಗಿದ್ದು. ಅಣ್ಣನೊಟ್ಟಿಗೆ ಇದ್ದಾಳೆ ಅವಳು. ನಾವು ಮಾತಾಡ್ತಾ ಇದ್ವಿ ಹಾಗೆಯೇ.
ಸೂಪರ್ ಉಂಟು. ನೆಕ್ಸ್ಟ್ ಪೂನಾಗು ಪೂನಾಗು. ಬಾಯ್ ಬಾಯ್ ಅಮ್ಮು, ಅಮ್ಮು, boy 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 boy. Next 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 ಯಾವ ಬರ್ಪಾದಿ? ಏ ಬರ್ಪಾದಿ. ಕಿಸ್ಕೋ ರ್ಯಾಂಕ್. Boy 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 boy. ಇನ್ನು ನಾವು ಹೋಟೆಲ್ಗೆ ಹೋಗಿ ಸ್ವಲ್ಪ ಊಟ ಮಾಡಬೇಕು. ಊಟ ಮಾಡಿ ಮನೆಗೆ ಹೋಗುವ, ಓಕೆನಾ? ಹೋಟೆಲ್ಗೆ ಹೋಗುವ. ತುಂಬ ಹಸಿವಾಗ್ತಾ ಇದೆ. ಅವರು ಊಟ ಮಾಡಿದರು ಬೆಳಿಗ್ಗೆ. ಅವ್ರಿಗೆ ಎಷ್ಟಾದರೂ ಬಸ್ಸಲ್ಲಿ ಕೂರೋದಲ್ವ, ಅವರೆಲ್ಲ ಊಟ ಮಾಡಲ್ಲ ಬಸ್ಸಲ್ಲಿ ಕೂರುವಾಗ. ನಾಳೆ ಬೆಳಿಗ್ಗೆ ಹೋಗ್ತಾರಲ್ವ, ಅಲ್ಲಿಯ ತನಕ ಬಸ್ಸಲ್ಲೇ ಇರಬೇಕು. ಅದಕ್ಕೋಸ್ಕರ ಇವತ್ತು ಊಟ ಮಾಡಲ್ಲ ಅವರು, ಸಂಜೆ ಮಾಡ್ತಾರೆ. ಟಿಫಿನ್ ತಗೊಂಡು ಹೋಗಿದ್ದಾರೆ, ಟಿಫಿನಲ್ಲಿ ಕೊಟ್ಟಿದೆ. ಬಸ್ಸಲ್ಲಿ ಕೂರುವಾಗ ಊಟ ಮಾಡೋಕ್ಕಾಗಲ್ಲ ಯಾರಿಗೂ ಅಷ್ಟೇ, ನಮಗೂ ಅಷ್ಟೇ.
ನಾವಂತೂ ಇವಾಗ ಊಟ ಮಾಡ್ಕೊಂಡು ಮನೆಗೆ ಹೋಗುದು. ಊಟ ಮಾಡಲೇಬೇಕು, ತುಂಬ ಹಸಿವಾಗ್ತಾ ಇದೆ. ಬೆಳಿಗ್ಗೆ ಹೊರಡುವ ರಭಸಕ್ಕೆ ಏನು ತಿನ್ನಕ್ಕೆ ಆಗಿಲ್ಲ. ಇವಾಗ ಊಟ ಮಾಡ್ಕೊಂಡು ಹೋಗ್ತೀನಿ ನಾನು ಮನೆಗೆ ಹೋಗೋದು. ಅಂತೂ ಸಿಕ್ಕಾಪಟ್ಟೆ ಮಳೆ ಇದೆ, ನನಗೂ ಸಿಕ್ಕಾಪಟ್ಟೆ ತಲೆನೋವು, ಸ್ವಲ್ಪ ಥಂಡಿ ಅದ ಅಲ್ಲಿ ಬಸ್ ಹತ್ರ. ಬಸ್ಗೆ ಕಾಯುವಾಗ ಕಾಯುವಾಗ ಥಂಡಿ ಆಗಿದೆ. ಓಕೆ, ಹೋಟೆಲ್ಗೆ ಹೋಗುವ. ಏನೆಲ್ಲ ವೆಜ್ ವೆಜ್ ಊಟ ಮಾಡುವ, ಓಕೆನಾ? ಅಂತೂ ಬೋರ್ ಆಗ್ತಾ ಇದೆ, ಯಾರಿಲ್ಲ ಯಾರಿಲ್ಲ ಅಂತೇಳಿ ಆಗ್ತಾ ಇದೆ. ಇವಾಗಂತೂ ಮನೆಗೆ ಹೋಗುವಾಗ ಸಿಕ್ಕಾಪಟ್ಟೆ ಬೋರಿಂಗ್, ಸಿಕ್ಕಾಪಟ್ಟೆ ಬೋರಿಂಗ್ ಆಗುತ್ತೆ. ಅಷ್ಟಿಷ್ಟಲ್ಲ ಬೋರಿಂಗ್. ನಾ ಮಾತಾಡೋದು ಕೇಳಿಸ್ತಾ ಇದೆ. ಹೊರಗಡೆಯಿಂದ ಮಳೆ ಬರ್ತಾ ಇದೆ, ಇಲ್ಲಿ ಗಾಡಿ ಸೌಂಡು. ಹೋಟೆಲ್ಗೆ ಹೋಗಿ ಸಿಗುವ, ಓಕೆನಾ?
ನಾನು ಬರುವಾಗ ಹೋಟೆಲ್ಗೆ ಹೋಗಿ ವೆಜ್ ಊಟ, ನಮ್ಮದು ಮಾಮೂಲಿ ಹೋಟೆಲಲ್ಲಿ ಹೋಗಿ ಊಟ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಜ್ಯೂಸ್ ಕುಡಿದೆ, ಜ್ಯೂಸ್ ಕುಡಿದು ಬಿಟ್ಟು ಬಂದ್ವಿ. Thank you ಇಲ್ಲರ ತನಕ ವೀಡಿಯೋ ವಾಚ್ ಮಾಡಿದವರಿಗೆ. Thank you so much, love you all, bye bye. Next ವೀಡಿಯೋದಲ್ಲಿ ಸಿಗ್ತಾ ಇರುವ. ಹಾಗೆಯೇ ಊಟ ಮಾಡ್ತಾ ಇದ್ದೀನಿ. Bye bye, love you all, thank you so much.